ಇದೀಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಕರ್ತೃತ್ವ ಶಕ್ತಿ, ಕ್ರಿಯಾಶಕ್ತಿಯನ್ನ, ಇಚ್ಛಾಶಕ್ತಿಯನ್ನ ಹೊಂದಿರುವಂತಹ ಮಾನ್ಯ ಶ್ರೀ ಕೃಷಿ ಮಾರುಕಟ್ಟೆಯ ಸಚಿವರು, ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ನಿರ್ದೇಶನಾಲಯದ ಸಚಿವರು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ರವರು ಇದೀಗ ಅಧ್ಯಕ್ಷೀಯ ನುಡಿಗಳನ್ನ ವೇದಿಕೆಗೆ ಅರ್ಪಿಸಲಿಕ್ಕೆ ಅವರನ್ನ ವಿನಂತಿಯನ್ನ ಮಾಡಿಕೊಳ್ತೇವೆ.
ಪ್ರಪ್ರಥಮದಲ್ಲಿ ಅಣ್ಣ ಬಸವಣ್ಣನವರ ಅಂತರಾಳದಲ್ಲಿ ನೆನೆದು ಇವತ್ತಿನ ಈ ಗುರುನಮನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಸಾನ್ನಿಧ್ಯತೆಯ ನುಡಿಗಳನ್ನು ಆಡ್ತಕ್ಕಂಥ ಪರಮ ಪೂಜ್ಯ ಬೀದರ್ದ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಪಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕನೇರಿ ಮಠದ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಪಡಮಟ್ಟು, ಈ ಆಶ್ರಮದ ಹಿರಿಯರು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಬಸವಲಿಂಗಪ್ಪ ಅವರ ಪಾದಾರವಿಂದಗಳಲ್ಲಿ ಪಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು, ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನಾ ನುಡಿಯನ್ನ ಆಡ್ತಕ್ಕಂಥ ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ಮೇಘಾಲಯದ ಘನವೆತ್ತ ರಾಜ್ಯಪಾಲರು ಆತ್ಮೀಯರಾದಂಥ ವಿಜಯಶಂಕರ್ ಸಾಹೇಬ್ರೆ, ಜೊತೆಗೆ ನಮ್ಮ ಭಾಗದ ಸಂಸದರು ಹಿರಿಯರಾದಂಥ ರಮೇಶ್ ಜಿಗಜಿಣಗಿಯವರೇ, ಶಾಸಕ ಮಿತ್ರರಾದಂಥ ಕಟಕದೊಂಡವರೇ, ಮಾಜಿ ಶಾಸಕರೇ, ಗೌರವಾನ್ವಿತ ಎಲ್ಲ ಹಿರಿಯರೇ, ಪಾಶಾಪುರ್ ಸಾಹೇಬ್ರೆ ಮತ್ತು ದೂರದ ದುಬೈನಿಂದ ಬಂದಂಥ ಎಲ್ಲ ನನ್ನ ಆತ್ಮೀಯರೇ, ಗೌರವಾನ್ವಿತ ಹಿರಿಯರೇ, ತಾಯಿಯರೇ, ಆತ್ಮೀಯರೇ ಹಾಗೂ ಪತ್ರಿಕಾ ಮಿತ್ರರೇ, ಕಳೆದ 2 ವರ್ಷ ನಾವು ಹ್ಯಾಕ್ ಕಳೆದಿದ್ದೀವಿ ಅನ್ನೋದೇ ನಮಗೆ ಆಭಾಸ ಆಗ್ತಾ ಇದೆ. ಯಾಕೆಂದ್ರೆ ಈ ಆಶ್ರಮದಲ್ಲಿ ನಾವು ಇಂಥ ಒಂದು ವಾತಾವರಣವನ್ನು ನೋಡಿದ್ದೀವಿ ಅಂದ್ರೆ ಈ ಶತಮಾನದಲ್ಲಿ ನಾವು ಕಾಣ್ತೀವೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಅಣ್ಣ ಬಸವಣ್ಣನ ನಾವು ನೋಡ್ತಕ್ಕಂಥ ಭಾಗ್ಯ ನಮ್ಗೆ ಇರ್ಲಿಕ್ಕಿಲ್ಲ.
ಚನ್ನಮಲ್ಲಿಕಾರ್ಜುನನ್ನ ನೋಡ್ತಕ್ಕಂಥ ಭಾಗ್ಯ ನಮಗೆ ಸಿಕ್ಕಿದ್ದಿಲ್ಲ. ಅವರ ತದ್ರೂಪಿಯಾಗಿರ್ತಕ್ಕಂಥ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ನೋಡ್ತಕ್ಕಂಥ ಭಾಗ್ಯ ಈ ಮಠ ನಮಗೆ ಒದಗಿಸಿಕೊಟ್ಟಿದೆ. ನಾವು ಜ್ಞಾನ ಯೋಗಾಶ್ರಮದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನ ಎಷ್ಟೇ ನೆನೆದ್ರೂ ಕಡಿಮೆ. ನಾವೆಲ್ಲ ಬಹಳ ಚಿಕ್ಕವರಿದ್ವಿ. ಅವರ ಜೀವಿತ ಅವಧಿಯಲ್ಲಿ ನಾವು ಅವರನ್ನೇ ನೆನೀತಾ ಇದ್ವಿ. ಅವ್ರ ಜೀವಿತ ಅವಧಿಯಲ್ಲಿ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಇನ್ನೂ ಯೌವನದ ಅವಸ್ಥೆಯಲ್ಲಿ, ಆದರೆ ಅವತ್ತೇ ಅವರೊಂದು ಭವಿಷ್ಯ ನುಡಿದಿದ್ರು. ಈ ಆಶ್ರಮ ಉತ್ತಂಗಕ್ಕೆ ಹೋಗ್ಲಿಕ್ಕೆ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಕಾರಣ ಆಗ್ತಾರೆ ಅಂತಕ್ಕಂಥ ಮಾತು ನಮ್ಮೆಲ್ಲರ ಮನದ ಅಂತರ ಆಳದಲ್ಲಿ ಇನ್ನೂ ಹಚ್ಚ ಹಸಿರಾಗಿದೆ. ಇವತ್ತು BR Patil ಸಾಹೇಬರು ಅನೇಕ ವಿಚಾರಗಳನ್ನ ಪ್ರಾಸ್ತಾವಿಕವಾಗಿ ನುಡಿದರು. ಒಂದು ಮಾತು ನನಗೂ ಜ್ಞಾಪಕ ಆಗ್ತದೆ. ನಾವು ಯೌವನಾವಸ್ಥೆಯಲ್ಲಿ ಬಹಳ ಸ್ವಲ್ಪ ಅಹಂಭಾವದಿಂದ ಮೆರೆದಂತವ್ರು. ಅದು ಎಲ್ಲಾದ್ರೂ ಮರ್ತಿದ್ರೆ ಅದು ಜ್ಞಾನಯೋಗಾಶ್ರಮದಲ್ಲಿ ಬಂದು ಮರ್ತಿದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಇವತ್ತಿಗೂ ನನಗೆ ಜ್ಞಾಪಕವಿದೆ, ಬಿಜಾಪುರ ಅವಿಭಾಜ್ಯ ಬಿಜಾಪುರ ಜಿಲ್ಲೆ ಬಗ್ಗೆ ಅಪ್ಪುಗಳ ಕನಸು ಬಹಳ ದೊಡ್ಡದು. ಅದನ್ನು ಎಷ್ಟು ಮಟ್ಟಿಗೆ ನಾವು ಯಶಸ್ವಿ ಮಾಡಿದ್ದೀವಿ, ಮಾಡ್ತೀವಿ ಅಂತಕ್ಕಂಥ ವಿಷಯದಲ್ಲಿ ನನ್ನ ಮಾತಿಗೆ ನನ್ನ ಮಾನ್ಯತೆ ಇಲ್ಲ. ಆದರೆ ಅವರೊಂದು ಮಾತು ನನಗೆ ಇನ್ನೂವರೆಗೂ ನೆನಪಿಗಿದೆ. ಜಿಲ್ಲಾ ಪಂಚಾಯಿತಿ ಪಕ್ಕಕ್ಕಿರ್ತಕ್ಕಂಥ ಆಶ್ರಮ ಯಾರ್ದು, ವನಶ್ರೀ, ಇದು ಕರಡಿ ಬಂಗ್ಲೆ ಅಲ್ಲ, ನಮ್ಮ ಜಯದೇವ ಸ್ವಾಮಿಗಳ ಆಶ್ರಮದಲ್ಲಿ, ವನಶ್ರೀ ಆಶ್ರಮದಲ್ಲಿ ನಾನು, ಬಸನಗೌಡರು, MB ಪಾಟೀಲ್ರು, ಶಾಸನ BS ಪಾಟೀಲ್ರು ಎಲ್ಲರಿದ್ದಾಗ ನಮಗೊಂದು ಮಾತು ಹೇಳಿದ್ರು, ನೀವೆಲ್ಲ ಪಾಟೀಲ್ರು ಸುದ್ದಾದ್ರೆ ಬಿಜಾಪುರ ತಾನೇ ಸುದ್ದ ಆಗ್ತದೆ. ಬಹುತೇಕ ಅವ್ರ ಮಾತು ನಮ್ಮೆಲ್ಲರ ಮನಸ್ಸಿನಲ್ಲಿ ಎಷ್ಟು ಮೆಟ್ಟು ನಿಂತು ಒಂದು ಗೊತ್ತಿಲ್ಲ. ಅದರ ಪ್ರೇರಣೆಯಿಂದಲೇ ನಾನು ತಿಕೋಟ ಬಿಟ್ಟು ಬಸವನ ಬಾಗೇವಾಡಿಗೆ ಹೋಗಿದ್ದೀನಿ ಅಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ.
ಅವರು ಬಹಳ ಪ್ರಾಂಜಲ ಮನಸ್ಸಿನಿಂದ ಏನೇ ನುಡಿದ್ರೆ ಆ ನುಡಿ ನಮ್ಮ ಮನಸ್ಸನ್ನ ಮೆಟ್ಟಿ ನಿಂತಿತ್ತು. ಇವತ್ತು ಅಂಥವರೆಲ್ಲ ನಮ್ಮ ಅಗಲುವಿಕೆಯಿಂದ ನಾವು ನೆನೀತಾ ಇರ್ಬೋದು. ಆದರೆ ನನಗನ್ನಿಸ್ತದೆ, ಈ ಭೂಮಿ ಮೇಲೆ ಸೂರ್ಯ ಚಂದ್ರ ಇರುವವರಿಗೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ನಮ್ಗೆಲ್ಲರಿಗೂ ಇರ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಯಾರಿಗೂ ನಾವು ಬೋರ್ಡ್ ಹಾಕಿಲ್ಲ ಕೈ ಮುಗಿದು ಒಳಗ್ ಬಾ ಅಂತ ಹೇಳಿ. ಅವ್ರು ಬರೀ ಕೈಯಲ್ಲ, ಅವ್ರ ತಲೆನೇ ಬಗ್ಗಿಸಿ ಒಳಗ್ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲಾದ್ರೂ ಬರ್ತಾ ಇದ್ರೆ ಅದು ಜ್ಞಾನ ಯೋಗಾಶ್ರಮದಲ್ಲಿ ಅಂತೇಳಿ ಬಹಳ ನಾನು ಕಣ್ಣಾರೆ ಕಂಡಿರ್ತಕ್ಕಂಥ. ಇವತ್ತು ಬಹಳ ಅವರನ್ನ ಕಳ್ಕೊಂಡು 2 ವರ್ಷ ಆದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಹಚ್ಚು ಇಟ್ಟಿರ್ತಕ್ಕಂಥ ಭಕ್ತಾದಿಗಳ ಯಾರಾದ್ರೂ ಇದ್ರೆ ಈ ಜ್ಞಾನ ಯೋಗಾಶ್ರಮದ ಎಲ್ಲ ಪರಮ ಪೂಜ್ಯರು ಅಂತ ಹೇಳಿ ನಾನು ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಅವ್ರು ಅಗಲಿದ ಮೇಲೆ ಈ ಆಶ್ರಮ ಇನ್ನೂ ನಮ್ದು ಪರಮ ಪೂಜ್ಯರದು ಅಂತೇಳಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಆ ಭಾವನೆ ಇನ್ನೂ ತುಂಬಿ ತುಳುಕ್ತಾ ಇದೆ. ಅಂತ ಕಾರ್ಯಕ್ರಮ, ಅಂತ ಸರಳತೆ, ಸಜ್ಜನಿಕೆಯಿಂದ ಈ ಆಶ್ರಮವನ್ನ ಬಸವಲಿಂಗರ ಅಪ್ಪಗಳ ನೇತೃತ್ವದಲ್ಲಿ ಎಲ್ಲರೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವರಿಗೆ ಮಾರ್ಗದರ್ಶನವಾಗಿ ಪರಮ ಪೂಜ್ಯ ಸುತ್ತೂರು ಶ್ರೀಗಳು ಮತ್ತು
ಅಪ್ಪುಗಳು ಮೇಲಿಂದ ಮೇಲೆ ಈ ಮಠಕ್ಕೆ ಬಂದು ಅವರ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರಿಗೆಲ್ಲರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಜೊತೆಗೆ ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂತಂದ್ರೆ, ಈ ಆಶ್ರಮ ಅವರ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗಿದೆ. ಸತತ 2 ವರ್ಷದಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಕೂಡ ಈ ಆಶ್ರಮ ತನ್ನ ಭಾವನೆಯಲ್ಲಿ ಯಾವುದೇ ವ್ಯತ್ಯಾಸ ಮಾಡಿಲ್ಲ. ಮತ್ತು ಇನ್ನೊಂದು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂತಂದ್ರೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಜನ ನಾವು ಎಷ್ಟು ಸುದೈವಿಗಳಂತ ಹೇಳ್ಬೇಕಂದ್ರೆ, ಸೂರ್ಯ ಚಂದ್ರ ಇರುವವರೆಗೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಹೆಸರು ಈ ಭೂಮಿ ಮೇಲೆ ಇರ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಅಂತ ಒಂದು ಸರಳತೆ, ಸಜ್ಜನಿಕೆಯ ಒಂದು ಭಕ್ತಿಯ ಭಾವ ಜೊತೆಗೆ ಮಾರ್ಮಿಕವಾದಂಥ ಮಾರ್ಗದರ್ಶನ ನಮಗೆ ಯಾರಿಗೂ ಸಿಕ್ಕಿರ್ಲಿಲ್ಲ. ಆದರೆ ಅದು ಅವರಿಂದ ನಮಗೆ ಸಿಕ್ತು ಅನ್ನೋದು ಈ ಶತಮಾನದ ಶರಣರಲ್ಲಿ ಅತ್ಯಂತ ಶ್ರೇಷ್ಠ ಶರಣರು ಯಾರಾದ್ರೂ ಇದ್ರೆ ಅದು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಈ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲ ಗೊತ್ತಿದೆ, ಯಾರು ನೀವು ಬಾ ಅನ್ನೋದೇ ಬೇಡ, ಅವ್ರು ತಮ್ಮ ಸ್ವಯಂ ಪ್ರೇರಣೆಯಿಂದ ಬರ್ತಾರೆ. ಇವತ್ತು ವಿಜಯ್ ಶಂಕರ್ ಅವ್ರು ಬಂದಿದ್ರೆ ಅದಕ್ಕೆ ನಾವು ನೀವು ಕಾರಣೀಭೂತರಲ್ಲ, ಅದಕ್ಕೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಕಾರಣೀಭೂತರು ಅಂತೇಳಿ ನಾನು ಭಾವಿಸ್ತೀನಿ. ಅವರ ಒಂದು ಆಕರ್ಷಣೆ ಯಾವ ಮಟ್ಟಕ್ಕಿತ್ತು ಅನ್ನೋದಕ್ಕೆ ಈ ಜನಸ್ತೋಮನೇ ಒಂದು ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ಪರಂಪರೆ ಹೀಗೆ ಮುಂದುವರಿಲಿ. ಅನೇಕ ಭಕ್ತಾದಿಗಳು ಯಾವುದೇ ಊರಲ್ಲಿರ್ಲಿ, ಎಲ್ಲೇ ಇರಲಿ, ಈ ದಿವಸ ಈ ಭೂಮಿಗೆ ಬಂದು ತಮ್ಮ ಮನಸ್ಸನ್ನ ಪಾವನ ಮಾಡ್ಕೊಳ್ತಾರೆ. ಇಂಥ ಪರಂಪರೆ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಪರಂ ಘನತ್ವತ ರಾಜ್ಯಪಾಲರು ಮಾತನಾಡೋರಿದ್ದಾರೆ, ಪರಂ ಪೂಜ್ಯರ ಆಶೀರ್ವಚನ ಇದೆ. ಅವರೆಲ್ಲರಿಗೆ ಅನುವು ಮಾಡಿಕೊಡ್ತಕ್ಕಂಥ ದೃಷ್ಟಿಯಿಂದ ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಸೌಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ಆಶ್ರಮದ ಎಲ್ಲ ಪರಮ ಪೂಜ್ಯರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮನಗಳು. ಈಗ ಮಾನ್ಯ ಸಚಿವರಿಗೆ ಜ್ಞಾನ ಯೋಗಾಶ್ರಮದ ಅಧ್ಯಕ್ಷ ಗುರುಗಳು ಪ್ರೀತಿಯನ್ನ, ಗೌರವವನ್ನ ಸಮರ್ಪಿಸ್ತಾರೆ. ನುಡಿದಂತೆ ನಡೆದವರ ಅಡಿಯನ್ನ ನಮನ ಅನ್ನುವ ಹಾಗೆ ನುಡಿದಂತೆ ನಡೆದವರು, ನಡೆಯೊಳಗೆ ತಮ್ಮ ನುಡಿಯನ್ನ ಪೂರೈಸಿದಂತವರು ಅನ್ನುವ ಹಾಗೆ ನಡೆದಂತವರು ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳು. ಅವರ ಜೊತೆಗೆ ತುಂಬಾ ಅವಿನಾಭಾವ ಸಂಬಂಧ ಹಾಗೂ ಅಷ್ಟೇ ಭಕ್ತಿ ಗೌರವಗಳನ್ನು ಹೊಂದಿದಂತವರು ಮಾನ್ಯ ಸಚಿವರು. ಈಗ ಅವರಿಗೆ ಗೌರವಾರ್ಪಣೆ ಆಗಿದೆ.